ಆತ್ಮೀಯ ವಿದ್ಯಾರ್ಥಿಗಳೇ, Focus students ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಕಳೆದ ಅವಧಿಯಲ್ಲಿ ನಾವೇನು ಮಾಡೀವ್ರಿ, ಯೋ ಅಧ್ಯಾಯ ಏಳು ಭಿನ್ನರಾಶಿಗಳ ಒಳಗೆ ಮೂವತ್ತ್ನಾಲ್ಕನೇ ಪೇಜ್ನಲ್ಲಿರುವಂತಹ ಮತ್ತು ಮೂವತ್ತೈದನೇ ಪೇಜ್ನಲ್ಲಿರುವಂತಹ ಇವು ಪ್ರಾಬ್ಲಮ್ಗಳನ್ನ ಬಿಡಿಸಿವಿ. ಇಂದಿನ ಅವಧಿಯಲ್ಲಿ ಏನು ಮಾಡೋಣ್ರಿ, ಮೂವತ್ತೈದನೇ ಪೇಜ್ನಲ್ಲಿರುವಂಥ ಮತ್ತು ಮೂವತ್ತಾರನೇ ಪೇಜ್ನಲ್ಲಿರುವಂಥ ಪ್ರಾಬ್ಲಮ್ಗಳನ್ನ ಬಿಡಿಸೋಣ. ಹ್ಞೂ ನೋಡ್ರಿ, ಇಲ್ಲಿ ಈ ರೀತಿಯಾಗಿ ನೋಡ್ರಿ, ನಾವು ಈ ಕಲ್ಪನೆಯನ್ನು ವಿಸ್ತರಿಸಿ ಭಿನ್ನಾಂಶ ಭಾಗ ಒನ್ ಡಿವೈಡೆಡ್ ಬೈ ಹತ್ತದವರೆಗೆ ಭಿನ್ನಾಂಶ ಗೋಡೆಯನ್ನು ರಚಿಸಬಹುದು. ಈ ಭಿನ್ನರಾಶಿಯ ಗೋಡೆಯನ್ನು ಪುಸ್ತಕದ ಕೊನೆಯ ಪುಟದಲ್ಲಿ ನೀಡಲಾಗಿದೆ. ನಿಮ್ಮ ಪುಸ್ತಕ ಐತ್ರಿ, ಪುಸ್ತಕ ಲಾಸ್ಟ್ ಭಾಗ ಒಳಗೂ ಈ ರೀತಿಯಾಗಿ ಒಂದು ಭಿನ್ನಾಂಶವನ್ನು ಕೊಟ್ಟಾರ. ಅವ್ರು ಏನು ಮಾಡ್ಯಾರ ರೀ, ಮೊದಲ ಒಂದು ಹಾಳೆಯನ್ನು ತೊಗೊಂಡಾರು, ಅದನ್ನು ಅರ್ಧ ಮಾಡ್ಯಾರ, ಅಂದ್ರೆ ಎರಡು ಭಾಗ ಮಾಡ್ಯಾರ. ಇಲ್ಲಿ ಮೂರು ಭಾಗ ಮಾಡ್ಕೊಂಡಾರ, ನಾಲ್ಕು ಭಾಗ ಮಾಡ್ಕೊಂಡಾರ, ಐದು ಭಾಗ ಮಾಡ್ಕೊಂಡಾರ, ಹಾಂ ಆರು ಭಾಗ ಮಾಡ್ಕೊಂಡಾರು, ಏಳು ಭಾಗ ಮಾಡ್ಕೊಂಡ್ರು, ಎಂಟು ಭಾಗ ಮಾಡ್ಕೊಂಡ್ರು, ಒಂಬತ್ತು ಭಾಗ ಮಾಡ್ಕೊಂಡ್ರು, ಹತ್ತು ಭಾಗ ಮಾಡ್ಕೊಂಡ್ರು. ಅಂದ್ರೆ ಒಂದು ಪೇಪರ್ ಒಳಗೆ ಏನು ಮಾಡ್ರು, ಆ ರೀತಿಯಾಗಿ ಅಷ್ಟ ಮಡಿಚಾರು. ಹ್ಞೂ ನೋಡ್ರಿ, ಇನ್ನು ಲೆಕ್ಕ ಹೆಂಗದಾವು ಲೆಕ್ಕಾಚಾರ ಮಾಡಿ. Three divided by six, four divided by eight, ಐದು ಐದು ಡಿವೈಡೆಡ್ ಬೈ ನೈನ್ ಇವು ಸಮಭಿನ್ನ ರಾಶಿಗಳೇ ಮತ್ತು ಏಕೆ ಅಂತ ಅಂದಾರ. ಇವು ಯಾಕೆ ರೀ ಸಮಭಿನ್ನ ರಾಶಿ ಅಂತ ನೋಡ್ಬೇಕಾಗೈತಿ. ಹ್ಞೂ ಮೊದಲು ಏನು ಮಾಡ್ನು, ಇವನ್ನ ಏನು ಮಾಡ್ನು, ಸಾಮಾನ್ಯ ರೂಪಕ್ಕೆ ತರೋಣ. ಸಾಮಾನ್ಯ ರೂಪಕ್ಕೆ ಹೆಂಗಂದ್ರೆ ಹೆಂಗೆ ರೀ, ತ್ರೀ ಡಿವೈಡೆಡ್ ಬೈ ಸಿಕ್ಸ್ ಐತಿ, ಅದಾದ ಬಳಿಕ ಫೋರ್ ಡಿವೈಡೆಡ್ ಬೈ ಏಟ್ ಐತ್ರಿ, ಹಂಗೆ ಏನೈತಿ ಫೈವ್ ಡಿವೈಡೆಡ್ ಬೈ ಟೆನ್ ಐತಿ. ಇದು ನೋಡ್ರಿ, ಮೂರು ಒಂದ್ಲೇ ಮೂರು ಎರಡಲೇ ಆರು ಆಕೈತಿ, ಇದು ಒನ್ ಡಿವೈಡೆಡ್ ಬೈ ಟೂ ಬಂತು. ಇದು ನಾಲ್ಕು ಒಂದ್ಲೇ ನಾಲ್ಕು ಎರಡಲೇ ಆಕೈತಿ, ಇದು ಒನ್ ಡಿವೈಡೆಡ್ ಬೈ ಟೂ ಬಂತು. ಇಲ್ಲಿ ಏನು ಮಾಡತ್ತೀನಿ ರೀ, ಸಾಮಾನ್ಯ ರೂಪಕ್ಕೆ ತಗೋಬರತ್ತೀನಿ ಅಷ್ಟು. ಐದು ಒಂದ್ಲೇ ಐದು ಎರಡಲೇ ರೀ, ಒನ್ ಡಿವೈಡೆಡ್ ಬೈ ಟೂ ಬಂತು. ನೋಡ್ರಿ, ಇಲ್ಲಿ ಮೂರದ್ರೊಳಗೂ one divided by two, one divided by two, one divided by two, ಇದು ಒನ್ ಡಿವೈಡೆಡ್ ಬೈ ಟೂನ ಇನ್ನೂ ಸಾಮಾನ್ಯೀಕರ್ಸಕ್ಕೆ ಬರಂಗಿಲ್ಲ, ಇದು ಲಾಸ್ಟ್ ರೀ. ಹಂಗಾರ ಇಲ್ಲಿ ಮೂರು ಸಮ ಅದಾವಂದ್ರೆ ಇದನ್ನೇನು ಅನ್ಬೋದು ನಾವು, ಸಮಭಿನ್ನ ರಾಶಿ ಅನ್ಬೋದು. ಇನ್ನು ಏಕೆ ಅಂತಂದ್ರೆ ರೀ, ಯಾಕಂದ್ರೆ ರೀ ಎಲ್ಲ ಭಿನ್ನ ಭಿನ್ನಾಂಶ ಭಿನ್ನರಾಶಿ ಸಾಮಾನ್ಯ ರೂಪಕ್ಕೆ ತಂದಾಗ ಒನ್ ಡಿವೈಡೆಡ್ ಬೈ ಟೂನ ಬರತತ್ರಿ. ಇದನ್ನ ಹೆಂಗೆ ಬರೀತಂದ್ರೆ ರೀ, ಏಕೆಂದರೆ ಏಕೆಂದ ಎಲ್ಲ ಭಿನ್ನರಾಶಿಗಳನ್ನು ಎಲ್ಲ ಭಿನ್ನ ರಾಶಿಗಳನ್ನು ಭಿನ್ನರಾಶಿಗಳನ್ನು ಸಾಮಾನ್ಯ ರೂಪಕ್ಕೆ ತಂದರೆ ಸಾಮಾನ್ಯ ರೂಪಕ್ಕೆ ಸಾಮಾನ್ಯ ರೂಪಕ್ಕೆ ತಂದರೆ ತಂದರೆ ಒನ್ ಡಿವೈಡೆಡ್ ಬೈ ಟೂ ಬರುತ್ತದೆ ಬರುತ್ತದೆ.
ಆದ್ದರಿಂದ ಅದನ್ನು ನಾವು ಏನಂತೀವಿ? ಸಮಭಿನ್ನ ರಾಶಿ ಅಂತ ಬರಿತೀವಿ. ಇನ್ನು ಮುಂದಿನ ಪ್ರಶ್ನೆ ನೋಡ್ರಿ, ಟೂ ಡಿವೈಡೆಡ್ ಬೈ ಸಿಕ್ಸ್ರ ಎರಡು ಸಮಭಿನ್ನ ರಾಶಿಗಳನ್ನು ಬರೆಯಿರಿ ಅನ್ ಬರೆಯಿರಿ ಅಂದಾರೆ. ನೋಡ್ರಿ ಹೆಂಗೆ ಬರೀದಂದ್ರೆ ರೀ, ಇದು ಏನೈತಿ ಟೂ ಡಿವೈಡೆಡ್ ಬೈ ಸಿಕ್ಸ್ ಐತಿ. ನಾವು ಇದೇಗ ಇದೇಗ ನೋಡಿದ್ದೀವಿ ರೀ, ಸಮಭಿನ್ನ ರಾಶಿಗಳನ್ನು ಕೂನ್ ಹಿಡಿಬೇಕಾಗಿತ್ತಂದ್ರೆ ಅಥವಾ ಕಂಡು ಹಿಡಿಬೇಕಾಗಿತ್ತಂದ್ರೆ ಏನು ಮಾಡ್ಬೇಕು ರೀ? ಒಂದ ಭಾಗಾಕಾರ ವಿಧಾನದಿಂದ ಕಂಡು ಹಿಡಿಬೋದು, ಒಂದು ಗುಣಾಕಾರದಿಂದ ಗುಣ ವಿಧಾನ ಕಂಡು ಹಿಡಿಬೋದು. ಹಂಗಾರೆ ಇಲ್ಲಿ ಏನು ಮಾಡೋಣ, ಗುಣಾಕಾರ ವಿಧಾನದಿಂದ ಎರಡು ಡಿವೈಡೆಡ್ ಬೈ ಎರಡು ಮಾಡೋಣ. ಅಂದ್ರೆ ನೀವು ಒಂದ ಸಂಖ್ಯೆಯಿಂದ ಮ್ಯಾಲು ಅಂಶ ಒಳಗೂ ಗುಣಿಸ್ಬೇಕು, ಛೇದ ಒಳಗೂ ಗುಣಿಸ್ಬೇಕು. ಇದು ಎರಡು ಎರಡಲೆ ನಾಲ್ಕು ಆತ್ರಿ, ಆರು ಎರಡಲೆ ಹನ್ನೆರಡು ಆತು. ಹ್ಞೂ ಏನು ನೋಡ್ರಿ, ಇದು ಹನ್ನೆರಡು ಆತ್ರಿ. ಹ್ಞೂ ಇನ್ನು two divided by six into three divided by three ಅಂತ ತಗೋರಿ. ಮೂರು ಎರಡಲೆ ಆರು, ಆರು ಮೂರಲೆ ಹದಿನೆಂಟು. ಇನ್ನೊಂದು ತಗೋರಿದ್ರು ತೊಗೋಬೋದು. Two divided by six into four divided by four ತೊಗೋಬೋದು. ಅಂದ್ರೆ ಅಂಶ ಒಳಗೆ ಎಷ್ಟು ತೊಗೋತಿರಲ್ಲ, ಛೇದ ಒಳಗೂ ಅಷ್ಟು ತೊಗೋಬೇಕು. ಸಮಭಿನ್ನ ರಾಶಿ ಆಗ್ಬೇಕಂದ್ರೆ ನಾಲ್ಕು ಎರಡಲೆ ಎಂಟು ರೀ, ಆರು ನಾಲ್ಕಲೆ ಇಪ್ಪತ್ನಾಲ್ಕು. ಈ ರೀತಿಯಾಗಿ ನೀವು ಬರಿಬೋದು. ಮುಂದಿನ ಪ್ರಶ್ನೆ ರೀ, four divided by six dash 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 ನಿಮ್ಮ ಸಾಧ್ಯವಾದಷ್ಟು ಸಮಭಿನ್ನ ರಾಶಿಗಳನ್ನು ಬರೆಯಿರಿ ಅಂದಾರ. ನೋಡ್ರಿ ಇಲ್ಲಿ ಏನು ಮಾಡೋಣ ನಾವು, ಫೋರ್ ಡಿವೈಡೆಡ್ ಬೈ ಸಿಕ್ಸ್ ಕೊಟ್ಟಾರು, ಇದಕ್ಕೆ ಟೂ ಡಿವೈಡೆಡ್ ಬೈ ಟೂ ಮಾಡೋಣ. ಇಲ್ಲಿ ನಾಲ್ಕು ಎರಡಲೆ ಎಂಟು, ಆರು ಎರಡಲೆ ಹನ್ನೆರಡು ಬರ್ತೈತಿ. ಇಲ್ಲಿ ಏನು ಬರೀರಿ, ಇಲ್ಲಿ ಎಂಟು ಬರೀರಿ, ಈ ರೀತಿಯಾಗಿ ಹನ್ನೆರಡು ಬರೀರಿ. ಹಾಂ, ಇದು ಒಂದನೇದಾತು. ಇನ್ನು ಎರಡನೇದು four divided by six into three divided by three. ಇದು ನಾಲ್ಕು ಮೂರಲೆ ಹನ್ನೆರಡು ಆಕೈತಿ ರೀ, ಆರು ಮೂರಲೆ ಹದಿನೆಂಟು ಆಕೈತಿ. ಇದು ಹನ್ನೆರಡು ಡಿವೈಡೆಡ್ ಬೈ ಹದಿನೆಂಟು ಆಕೈತಿ. ಇನ್ನು ನೋಡ್ರಿ, four divided by six into four divided by four, ನಾಲ್ಕು ನಾಲ್ಕಲೆ ಹದಿನಾರು ರೀ, ಆರು ನಾಲ್ಕಲೆ ಇಪ್ಪತ್ನಾಲ್ಕು. ಈ ರೀತಿಯಾಗಿ ನೀವು ಬರಿಬಹುದು. ಹ್ಞೂ ಇಷ್ಟಾತ್ರಿ ಇಂದಿನ ಅವಧಿಯಲ್ಲಿ ಇಷ್ಟು ಸಾಕು. ಮುಂದಿನ ಅವಧಿಯಲ್ಲಿ ಮುಂದಿನ ಅಭ್ಯಾಸದ ಇದು ಇಷ್ಟು ಸಾಕು. ಇನ್ನೂ ಯಾರು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಏನಾದರೂ ಪ್ರಾಬ್ಲಮ್ ಇತ್ತಂದ್ರೆ ಕಮೆಂಟ್ ಬಾಕ್ಸ್ ಒಳಗೆ ಹಾಕ್ರಿ, ಸಾಲ್ವ್ ಮಾಡೋಕೆ ಟ್ರೈ ಮಾಡ್ತೀವಿ. ಧನ್ಯವಾದಗಳು.